ಮಕ್ಕಳು ಹೇಗೆ ಎಮೋಷ್ನಲಿ ಸ್ಟ್ರಾಂಗ್ ಆಗಿರಬೇಕು, ಪೇರೆಂಟ್ಸ್ ಹೇಗೆ ಸಪೋರ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಬನ್ನಿ ನಮ್ಮ ಮಾತುಕತೆಯನ್ನು ಮುಂದುವರಿಸೋಣ. ಇನ್ನು ಈ ಸೋಷಿಯಲ್ ಮೀಡಿಯಾಗಳು ನೀವಾಗಲೇ ಹೇಳಿದಾಗೆ ತುಂಬ ಪರಿಣಾಮ ಬೀರುತ್ತೆ. ಮುಂಚೆ ಆದರೆ ಈ ಥರ ಮೊಬೈಲ್ಗಳಿರಲಿಲ್ಲ, ಇಂಟರ್ನೆಟ್ಗಳಿರಲಿಲ್ಲ, ಮಕ್ಕಳ ಜೊತೆ ಆಟ ಆಡ್ತಿದ್ರು, ಫ್ರೆಂಡ್ಸಿಂದ ಏನೋ ಹಾಳಾಗಿರ್ಬೋದು ಅಂತ ನಾವು ಮಾತಾಡ್ತಿದ್ವಿ. ಇವಾಗ ಯಾರು ಅಂತ ಕಂಡುಹಿಡಿಯೋದು ತುಂಬ ಕಷ್ಟ ಆಗ್ಬಿಟ್ಟಿದೆ. ಅಂದರೆ ಸೋಷಿಯಲ್ ಮೀಡಿಯಾ ತುಂಬ ಪರಿಣಾಮ ಬೀರುತ್ತೆ. ಇದರಿಂದ ಹೊರಗಡೆ ಇರಿಸೋದಾದ್ರೂ ಹೇಗೆ? ಒಳ್ಳೆದನ್ನ ಮಾತ್ರ ಮಕ್ಕಳಿಗೆ ನೋಡಿ, ಏನಾದರೂ ನಾಲೆಡ್ಜ್ ಗೇನ್ ಮಾಡುವಂಥದ್ದು ನೋಡಿ ಅಂತ ಪೇರೆಂಟ್ಸ್ಗಳನ್ನ ಮಕ್ಕಳಿಗೆ ಹೇಳೋದು ಹೇಗೆ, ಮಕ್ಕಳು ಅದನ್ನು ತಿಳ್ಕೊಳ್ಳೋದು ಹೇಗೆ?
ಸಿ ಅದನ್ನು ಹೇಳೋದಕ್ಕಿಂತ ಮಕ್ಕಳು ಯಾವಾಗ್ಲೂ ನೋಡಿ ಕಲಿತಾರೆ.
ಹ್ಮ್
ಎಷ್ಟೋ ಜನ ವಿದ್ಯಾರ್ಥಿಗಳೇ ಯಾಕೆ ಮೊಬೈಲ್ ಯೂಸ್ ಮಾಡ್ತೀನಿ ನೋಡಿ, ನಮ್ಮ ಅಪ್ಪ ಅಮ್ಮ ಕೂಡ ಬ್ಯುಸಿ ಇದ್ದಾರೆ, ಮನೆಗೆ ಬಂದಮೇಲೆ ಅಪ್ಪ ಫುಲ್ Facebook ವಾಟ್ಸಪ್ಪಲ್ಲಿ ಇದರಲ್ಲಿ ಬ್ಯುಸಿ ಆಗಿರ್ತಾರೆ ಅಂತ ಹೇಳ್ತಾರೆ.
ಹ್ಮ್
ಸೊ ಅದನ್ನು ಏನು ಮಾಡ್ತಾರೆ ಮಕ್ಕಳು ನೋಡಿ ಕೂಡ ಕಲಿತಾರೆ.
ಹ್ಮ್
ಸೊ ಅಲ್ಲಿ ಈಗ ನಾವು ಹೇಳಿದ್ನಲ್ಲ, ಯಾವ ಮನೆಯಲ್ಲಿ ಒಂದು ಹಿಂದೆ ನೋಡಿದ್ರೆ ನಾವೆಲ್ ಎಲ್ಲರೂ ಕೂಡ ಅಡುಗೆ ಮನೆಯಲ್ಲಿ ಕುತ್ಕೊಂಡು ಅಥವಾ ಒಂದು ಊಟಕ್ಕೆ ಡೈನಿಂಗ್ ಹಾಲಲ್ಲಿ ಕುತ್ಕೊಂಡು ಎಲ್ಲರೂ ಕೂಡ ಊಟ ಮಾಡುವ ಟೈಮ್ ಅಂತ ಒಂದು ಇತ್ತು. ಆವಾಗ ಒಂದು ಫ್ರೀಯಾಗಿ ಮಾತಾಡೋದು ಈ ವಿಷಯಗಳೆಲ್ಲ ನಡೀತಾ ಇತ್ತು ಮನೆಯಲ್ಲಿ. ಆದರೆ ಇವಾಗ ಏನಾಗಿದೆ, ಎಲ್ಲ ಕೂಡ ಅವ್ರಿಗೆ ಬೇಕಾದಷ್ಟು ಟಿ ವಿ ನೋಡ್ಕೊಂಡೇ ಮಾಡೋದು, ಮೊಬೈಲ್ ಈ ಕಡೆಯಲ್ಲಿರುತ್ತೆ, ಈ ಕಡೆ ಊಟ ತಿಂತಾ ಇರ್ತಾರೆ. ಆ ಒಂದು ಕ್ವಾಲಿಟಿ ಟೈಮನ್ನು ಮಕ್ಕಳು ಸ್ಪೆಂಡ್ ಮಾಡಿ ಪೇರೆಂಟ್ಸ್ ಸ್ಪೆಂಡ್ ಮಾಡ್ತಿದ್ದಾರಾ ಅಂತ ಯೋಚನೆ ಮಾಡಬೇಕು. ಸ್ಕೂಲಿಗೆ ಹೋಗಿ ಬರ್ತಾರೆ, ಸೊ ಬಂದಮೇಲೆ ಸಂಜೆ ಆಗುತ್ತೆ, ಆಮೇಲೆ ಎಲ್ಲ ಕ್ಲಾಸ್ಗಳಿಗೆ ಸೇರಿಸ್ಬಿಡ್ತಾರೆ, ಟ್ಯೂಷನ್ಗೆ ಹೋಗ್ಬಿಡ್ತಾರೆ. ಸೊ ಬರುವಾಗ ಮಕ್ಕಳು ಟಯರ್ಡ್, ಪೇರೆಂಟ್ಸ್ ಕೂಡ ಟಯರ್ಡ್ ಆಗಿರುತ್ತೆ. ಸೊ ಆಮೇಲೆ ಆ ದಿನ ಹಾಗೆ ಹೋಗುತ್ತೆ. ಎಷ್ಟೊಂದು ಸಲ ಮಕ್ಕಳು ಆ ಒಂದು ಎಮೋಷ್ನಲ್ ಆಗಿ ನನಗೆ ಹೀಗಾಯಿತು ಹೀಗ ಖುಷಿಯಿಂದ ಒಂದು ಆ ಮಾತಾಡುವ ವಾತಾವರಣ ಇಲ್ಲದೆ ಇರುವಾಗ ಮಕ್ಕಳೇನು ಮಾಡ್ತಾರೆ, ಏನೂ ಮಾಡೋಕ್ಕಿಲ್ಲ ಅಂದಾಗ ಮೊಬೈಲನ್ನು ಹಿಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಆವಾಗಲೇ ಅಂದರೆ ನಾನು ಕಳೆದ ಎಲ್ಲ ಎಪಿಸೋಡಲ್ಲೂ ಮಾತಾಡ್ತಾ ಬಂದಿರೋ ಹಾಗೆ, ಯಾವಾಗ ನಾವು ಈ ಬಾಂಡಿಂಗನ್ನು ಎರಡು ಗೆರೆಯನ್ನು ಹಾಕಿದ್ರೆ ನಮ್ಮ ಈ ಪೇರೆಂಟ್ಸ್ ಬಾಂಡಿಂಗೇ ಜಾಸ್ತಿ ಅಂತ ನಾವು ಅಲ್ಲಿ ತುಂಬ ಅಂದರೆ ಮಾಡಿದ್ರೆ ಆಟೋಮ್ಯಾಟಿಕ್ಕಾಗಿ ಈ ಮೊಬೈಲನ್ನು ನಾವು ಕಡಿಮೆ ಮಾಡೋದಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಬಟ್ ಪ್ರಾಕ್ಟಿಕಲಿ ಹೇಗೆ ಮಾಡಬೇಕು ಅನ್ನೋದು ಅದು ಪ್ರತಿ ಮಗು ಮತ್ತು ಪೇರೆಂಟಿಗೆ ಕೂಡ ಸಂಬಂಧಪಟ್ಟಿರೋದಾಗಿರುತ್ತೆ.
ಅಂದ್ರೆ ಪೇರೆಂಟ್ಸು ನಾನು ಪ್ರತಿ ಸರಿ ಅಂದ್ಕೊಳ್ಳೋದು, ಯಾಕಂದ್ರೆ ಮಕ್ಕಳು ತುಂಬ ಹೊಸ ಹೊಸದು ಕಲಿತಾ ಇರ್ತಾರೆ, ಅಪ್ಡೇಟ್ ಆಗ್ತಿರ್ತಾರೆ. ನಾನೀಗ ಏನು ಕಲ್ತಿದ್ದೀವಿ, ನಾವು ತುಂಬ ಮಕ್ಳಿಗಿಂತ ಜಾಸ್ತಿ ನಮಗೆ ಗೊತ್ತಿದೆ ಅಂತ ಅನ್ಕೋತೀವಿ. ಆದರೆ ಮಕ್ಕಳು ಒಂದು ಒಂದು ಏಜಿಗೆ ಬಂದಮೇಲೆ ಅವ್ರು ನಮಗಿಂತ ಜಾಸ್ತಿ ಅವ್ರು ತಿಳ್ಕೊಂಬಿಟ್ಟಿರ್ತಾರೆ. ಆಗ ನಮ್ಮನ್ನ ಒಂದು ಸ್ವಲ್ಪ ಕಡೆಗಾಣಿಸೋದು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಅವಾಗ ಸ್ವಲ್ಪ ತಾರತಮ್ಯ ಬರುತ್ತೆ, ನಿಂಗೇನು ಗೊತ್ತಿಲ್ಲ, ನೀ ಸುಮ್ಮನಿರು ಅನ್ನೋ ಅಂಥ ಮಾತು ಬಂದಾಗ ಪೇರೆಂಟ್ಸಿಗೆ ಅದು ಹರ್ಟ್ ಆಗುತ್ತೆ. ಆಗ ಇಮೋಷ್ನಲಿ ಮನೆಯಲ್ಲಿ ಸಾಕಷ್ಟು ಒಂದು ಕಾನ್ಫ್ಲಿಕ್ಟ್ಸ್ಗಳಾಗ್ತಾ ಇರುತ್ತೆ. ಸೊ ಆ ಪ್ರಕಾರ ನೋಡೋದಾದ್ರೆ ಪೇರೆಂಟ್ಸು ಅಪ್ಡೇಟ್ ಆಗೋದು ಎಷ್ಟು ಇಂಪಾರ್ಟೆಂಟು?
ಸೊ ಪೇರೆಂಟ್ಸ್ ಕೂಡ ಇವಾಗ ನಾವು ಹೇಗೆ ನಾವು ಟೀಚಿಂಗ್ ಮೆಥಡಲ್ಲಿ ಕ್ರಿಯೇಟಿವ್ ಆಗಿ ಮಾಡಬೇಕು, ಡಿಫ್ರೆಂಟ್ ಆಗಿ ಮಾಡಬೇಕು, ಓಲ್ಡ್ ಸ್ಟೈಲೇ ಬೇಡ ಅಂತ ಹೇಳ್ತೀವೋ, ಸೊ ಹಾಗೆ ಥರ ಪೇರೆಂಟ್ಸ್ ಕೂಡ ಅವರ ಅಪ್ರೋಚಲ್ಲಿ ಕೂಡ ಡಿಫ್ರೆಂಟ್ ಆಗಿನೇ ಮಾಡಬೇಕಿತ್ತು.
ಹ್ಮ್
ಮೊದಲು ಏನೋ ಬೈದ್ಬಿಟ್ರೆ ಮಕ್ಕಳು ಕೇಳ್ಬಿಡ್ತಾ ಇದ್ರು, ಇವತ್ತು ಬೈದರೆ ಮಕ್ಕಳು ಕೇಳೋದೇ ಇಲ್ಲ, ಅಡ್ವೈಸ್ ಕೊಟ್ಬಿಟ್ರೆ ಮಕ್ಕಳು ಕೇಳೋದೇ ಇಲ್ಲ.
ನಿಜ. ಹ್ಮ್.
ಸೊ ಅವರಿಗೆ ಅಂದರೆ ನಾನು ಅನ್ಕೊಳ್ಳೋದು ಮಕ್ಕಳಿಗೆ ಒಂದು ಎಕ್ಸ್ಪೀರಿಯನ್ಸನ್ನು ಕೊಟ್ಟಾಗ ಅಲ್ಲಿ ಕಲಿತಾರೆ ಅಂತ.
ಹ್ಮ್, ಹ್ಮ್, ಹ್ಮ್.
ಈಗ ಯಾವುದೇ ಒಂದು ಸಿಚುವೇಶನ್ ನನಗೆ ಹೊರಗೆ ಕರ್ಕೊಂಡು ಹೋಗಿ ಆ ಸಿಚುವೇಶನನ್ನು ಹೇಗೆ ಹ್ಯಾಂಡಲ್ ಮಾಡೋದು, ಕೆಲವು ಕಡೆಯಲ್ಲಿ ಮಕ್ಕಳು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಇರು, ಈಗ ರಜಾಕ್ಕೆ ಅವರು ಎಲ್ಲಿಯೋ ಹೋಗೋ ಪ್ಲಾನಿಂಗ್ ಇರುತ್ತೆ, ಸೊ ಅದನ್ನು ಯಾಕೆ ಮಕ್ಕಳ ಕೈಯಲ್ಲಿ ಮಾಡಿಸ್ಬಾರ್ದು?
ಹ್ಮ್. ಹ್ಮ್.
ಆಗ ಒಂದು ವಿಷಯಕ್ಕೆ ಇಷ್ಟು ಖರ್ಚಾಗುತ್ತೆ, ಆ ಒಂದು ದುಡ್ಡಿನ ಬೆಲೆ ಏನು, ಕಷ್ಟದ ಬೆಲೆ ಏನು, ತಮ್ಮ ಪೇರೆಂಟ್ಸ್ ಏನು ಕಷ್ಟ ಪಡ್ತಿದ್ದಾರೆ, ಇವೆಲ್ಲ ಅರ್ಥ ಆದಾಗ ಎಲ್ಲೋ ಒಂದು ಕಡೆ ಅವರಿಗೆ ರೆಸ್ಪೆಕ್ಟ್ ಕೊಡಲಿಕ್ಕೆ ಶುರು ಮಾಡ್ತಾರೆ.
ಹ್ಮ್, ಹ್ಮ್.
ಇಲ್ಲಿ ನಮಗೆ ಏನಂದರೆ ಜನ್ರೇಷನ್ ಗ್ಯಾಪ್ ಇರೋದ್ರಿಂದ ನಮಗೆ ಅವರು ಈಗಿನ ಮಕ್ಕಳು ಟೆಕ್ನಾಲಜಿ ಈ ರೀತಿಯಲ್ಲಿ ಮುಂದೆ ಇರ್ಬೋದು, ಬಟ್ ಅವರ ಜೀವನ ಅಥವಾ ಅನುಭವದಲ್ಲಿ ಪೇರೆಂಟ್ಸಿಗೆ ಜಾಸ್ತಿ ಗೊತ್ತಿರುತ್ತೆ. ಸೊ ಆದ್ದರಿಂದ ಎರಡೂ ಆ್ಯಂಗಲಿಂದ ಮತ್ತೆ ನಾನು ಅದೇ ಪಾಯಿಂಟಿಗೆ ಬರಬೇಕಾಗತ್ತೆ.
ಹ್ಮ್. ಹ್ಮ್.
ಸೊ ಇವರು ಅವರನ್ನು ಅರ್ಥ ಮಾಡ್ಕೊಳ್ಬೇಕು, ಅವ್ರ ಪೇರೆಂಟ್ಸ್ ಕೂಡ ಮಕ್ಕಳನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾವತ್ತೂ ಕೂಡ ಪೇರೆಂಟ್ಸೇ ಕರೆಕ್ಟು, ಮಕ್ಕಳೇ ಸರಿ, ಮಕ್ಕಳು ತಪ್ಪು ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ.
ಹ್ಮ್. ಓಕೆ. ಆದ್ರೆ ನಾನು ಆಗ್ಲೇ ಹೇಳ್ದ ಹಾಗೆ ದೈಹಿಕವಾಗಿ ಏನೇ ನಮಗೆ ಸಮಸ್ಯೆಗಳು ಕಾಣಿಸಿದ್ರು ಕೂಡ ಹೊರಗಡೆ ಜನಕ್ಕೆ ಗೊತ್ತಾಗತ್ತೆ, ಪೇರೆಂಟ್ಸಿಗೆ ಗೊತ್ತಾಗತ್ತೆ ಮಗುಗೆ ಏನಾಗಿದೆ ಅಂತ ಹೇಳ್ಬಿಟ್ಟು. ಆದ್ರೆ ಮಾನಸಿಕವಾಗಿ ಮಗು ಒದ್ದಾಡ್ತಾ ಇದೆ ಅಂತ ಯಾವ ಸೂಚನೆಗಳಿಂದ ನಮಗೆ ಗೊತ್ತಾಗುತ್ತೆ? ಹೇಗೆ ಕಂಡುಹಿಡಿಯೋದು ಪೇರೆಂಟ್ಸು?
ಸೊ ಈಗ ಏನಂದರೆ ಅದು ಒಂದೊಂದು ಏಜ್ನ ಮಕ್ಕಳಿಗೆ ಒಂದೊಂದು ವಿಷಯಗಳಾಗಿರ್ಬೋದು.
ಹ್ಮ್.
ಅಡಾಲಸೆಂಟ್ ಮಕ್ಕಳಲ್ಲಿ ಹೆಚ್ಚೇನು ಅಂತ ಹೇಳಿದ್ರೆ ತುಂಬ ವಿಡ್ರಾಲ್ ಆಗಿರ್ತಾರೆ, ಯಾರ ಜೊತೆಗೆ ಮಿಂಗಲ್ ಆಗಲ್ಲ, ಒಂದು ಕ್ಲೋಸ್ಡ್ ರೂಮಲ್ಲೇ ಇರೋದು, ಡ್ರೆಸ್ ಮಾಡ್ಕೊಳ್ಳೋದಕ್ಕೆ ಇಂಟ್ರೆಸ್ಟ್ ಆಗಿರಲ್ಲ, ಅಂದರೆ ಒಳಗೆ ಕೂತ್ಕೊಂಡಿರೋದು, ಯಾರೂ ಬೇಡ ಅನ್ನುವ ರೀತಿಯಲ್ಲಿ ಇರೋದು.
ಹ್ಮ್. ಹ್ಮ್.
ಕೆಲವು ಮಕ್ಕಳು ಎಮೋಷ್ನಲಿ ಅಷ್ಟೊಂದು ಯಾರ ಜೊತೆ ಶೇರೇ ಮಾಡಲ್ಲ, ಎಂಜಾಯ್ನೇ ಮಾಡಲ್ಲ, ತುಂಬ ಅಂದರೆ ಏನೂ ಬೇಡ, ಹೊರಗಡೆ ಹೋಗೋಣ ಅಂದರೆ ಇಷ್ಟ ಇಲ್ಲ, ಹೊಸ ಡ್ರೆಸ್ ಹಾಕ್ಕೊಂಡ್ರೆ ಅಂದರೆ ನಾನು ಹೇಳಿರೋದು ಒಂದೊಂದು ಮಕ್ಕಳ ಸಮಸ್ಯೆಗಳು ಒಂದೊಂದು ರೀತಿಯಾಗಿ ಇರಬಹುದು.
ಹ್ಮ್, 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 ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಹಾಗೆ ಚಿಕ್ಕ ಮಕ್ಕಳಲ್ಲಿ ನೋಡಿದ್ರೆ ರೀಸೆಂಟಾಗಿ ಒಂದು ಪೇರೆಂಟ್ಸ್ ನನಗೆ ಕಾಲ್ ಮಾಡಿ ನನ್ನ ಮಗಳು ಸ್ಕೂಲಿಗೆ ಹೋಗ್ತಿಲ್ಲ ಅಂತ ಹೇಳಿದ್ರು. ಯಾಕೆ ಆ ಹುಡುಗಿ ಹತ್ರ ಮಾತಾಡಿ ಎಲ್ಲ ಮಾಡಿ ಸ್ಕೂಲಿಗೆ ಹೋಗ್ತಿಲ್ಲ ಅಂದ್ರೆ ಅವಳು ಏನು ಮಾಡ್ತಾಳೆ ಅಂತ ಹೇಳಿದ್ರೆ ಬಿದ್ದು ಒದ್ದಾಡ್ಬಿಡ್ತಾಳಂತೆ. ಅವು ಇವ್ರಿಗೆ ಹೆದ್ರಿಕೆಯಿಂದ ಒಡೆದು ತಲೆಗೇನಾದರೂ ತಾಗ್ಬಿಟ್ರೆ ಅಷ್ಟು ಬಿದ್ದು ಒದ್ದ ಒದ್ದಾಡ್ಬಿಟ್ಟು ನಾನು ಹೋಗಲ್ಲ ಸ್ಕೂಲಿಗೆ, ಒಂದನೇ ಕ್ಲಾಸಿನ ಹುಡುಗಿ ಹೋಗೋದಿಲ್ಲ ಅಂತ ಹಠ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಆ ಮಗುವಿನ ಹತ್ರ ಮಾತಾಡಾದ್ಮೇಲೆ ಕೇಳಿದ್ರೆ ಅವಳಿಗೆ ಯಾವುದೋ ಒಂದು ಸಬ್ಜೆಕ್ಟಿನ ಟೀಚರು ನಿನಗೇನೂ ಬರಲ್ಲ ನೋಡು, ಬೇರೆಯವರೆಲ್ಲ ಚೆನ್ನಾಗಿ ಮಾಡ್ತಾರೆ ಅಂತ ಇನ್ಸಲ್ಟ್ ಮಾಡಿರೋದು. ಸೊ ಆ ಇನ್ಸಲ್ಟ್ ಮಾಡಿರೋದಾಗ ಇಲ್ಲಿ ಏನಾಗ್ತಿದೆ ಮನೆಯಲ್ಲಿ ಅಂತ ಹೇಳಿದ್ರೆ ತಾಯಿಗೆ ಇನ್ನೊಂದು ಮಗುವಾಗುತ್ತೆ.
ಹ್ಮ್.
ಸೊ ಅವಳು ಮಗು ಚಿಕ್ಕವಳಾಗಿರೋದ್ರಿಂದ ಎಲ್ಲರೂ ಕೂಡ ಅವಳನ್ನೇ ಮುದ್ದು ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಇವಳಿಗೆ ಯಾರು ಟೈಮ್ ಕೊಡ್ತಾ ಇಲ್ಲ. ಸೊ ಆ ತಾಯಿ ಹತ್ರ ಅದನ್ನ ಹೇಳೋಕ್ಕೂ ಆಗ್ತಾ ಇಲ್ಲ. ಸೊ ಅದನ್ನ ಅವಳು ತೋರಿಸ್ತಾ ಇರುವ ಸಿಂಪ್ಟಮ್ ಇದು. ಹೀಗೆ ಪ್ರತಿಯೊಂದು ಮಕ್ಕಳು ಅವರು ತೋರಿಸುವ ಸಿಂಪ್ಟಮೇ ಬೇರೆ ಆಗಿರುತ್ತೆ. ಅಂದರೆ ಅದು ಯಾವ ಏಜ್ ಮಕ್ಕಳು, ಅವರ ಇಶ್ಯೂ ಯಾವುದು ಅನ್ನೋದ್ರ ಮೇಲೆ ನಿಮಗೆ ಡಿಪೆಂಡ್ ಆಗುತ್ತೆ.
ಹ್ಮ್, ಹ್ಮ್. ಹ್ಮ್.
ಇನ್ನೊಂದು ಹುಡುಗಿಯನ್ನ ನಾವು ತಗೊಂಡ್ರೆ ಅದನ್ನ ಡಿಗ್ರಿಯನ್ನು ಓದ್ತಾ ಇರುವಂಥ ಹುಡುಗಿಗೆ ಏನಂದರೆ ಯಾವಾಗಲೂ ಎಕ್ಸಾಮಲ್ಲಿ ತುಂಬಾ ಚೆನ್ನಾಗಿ ಸ್ಕೋರ್ ಮಾಡ್ತಾ ಇರ್ತಾರೆ, ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ, ಹೈ ರ್ಯಾಂಕ್ ರ್ಯಾಂಕ್ ಕಾಲೇಜಿಂದನೂ ಕೂಡ ಒಳ್ಳೆ ಅಪ್ರಿಷಿಯೇಷನ್ ಇರುತ್ತೆ, ಚೆನ್ನಾಗಿ ಬರುತ್ತೆ ಅಂತ. ಬಟ್ ಒಂದೆರಡು ಎಕ್ಸಾಮ್ಗಳು ಆದಮೇಲೆ ಸಡನ್ನಾಗಿ ಯಾವಾಗಲೂ ಬ್ಲ್ಯಾಂಕ್ ಆಗೋದು, ಏನೂ ಮಾಡೋದಕ್ಕಾಗೋದಿಲ್ಲ ಅಂತಹ ಒಂದು ಸಮಸ್ಯೆ.
ಹ್ಮ್.
ಈಗ ನಾ ಪೇರೆಂಟ್ಸ್ ಹತ್ರ ಹೇಳಿದರೆ ಏನು ಆ ಥರ ಬ್ಲ್ಯಾಂಕ್ ಏನಿಲ್ಲ, ಸರಿಯಾಗಿ ಓದ್ಕೊಂಡು ಹೋಗು ಬಂದ್ಬಿಡುತ್ತೆ ಅಂತ.
ಕರೆಕ್ಟ್ ಕರೆಕ್ಟ್.
ಟೀಚರ್ಸ್ ಹತ್ರ ಹೇಳಿದ್ರೆ ಏನೋ ಓದಿಲ್ಲ ಅನ್ಸುತ್ತೆ, ಈಗ ಹಂಗೆ ಆ್ಯಕ್ಟ್ ಮಾಡ್ತಿದ್ದಾರೆ ಅಂತ.
ಹ್ಮ್.
ಫ್ರೆಂಡ್ಸ್ ಎಲ್ಲ ಏನಾಗಿರಲ್ಲ, ಸುಮ್ಮ ಸುಮ್ಮನೆ ಹೇಳ್ತೀಯ, ನಮಗೆಲ್ಲ ಹೇಳ್ಕೊಡೋಕ್ಕಾಗಲ್ಲ, ಆಗಬಾರ್ದು ಅಂತ ಈ ರೀತಿಯಾಗಿ ಹೇಳ್ತಾ ಇದೀಯಾ ಅಂತ. ಇದನ್ನು ಕೌನ್ಸಿಲರ್ ಆ ಕೇಸನ್ನು ಹ್ಯಾಂಡಲ್ ಮಾಡಿ, ಈಗ ನಮಗೆ ಕೇಸ ಬಂದಾಗ ನಾವು ಹೇಗೆ ಹ್ಯಾಂಡಲ್ ಮಾಡ್ತೀವಿ ಅಂದರೆ, ಸೊ ಪ್ರತಿಯೊಂದು ಆ್ಯಂಗಲಿಂದ ಅದನ್ನು ನಾವು ಅರ್ಥ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಸೊ ಅಲ್ಲಿ ನೋಡಿದಾಗ ಸಬ್ಜೆಕ್ಟ್ ವೈಸ್ ಓದೋ ವಿಷಯದಲ್ಲಿ ಏನೂ ತೊಂದರೆ ಇರಲಿಲ್ಲ. ಆದರೆ ಕಳೆದ ಎರಡು ಎಕ್ಸಾಮ್ ಟೈಮಲ್ಲಿ ದೈಹಿಕ ಸಮಸ್ಯೆಗಳು ಆಗಿತ್ತು, ಹುಷಾರಿರಲಿಲ್ಲ.
ಹ್ಮ್.
ಸೊ ಅದನ್ನು ತಲೆ ತಿರುಗಿ ಬಿದ್ದು ಬಿದ್ದರೆ ದೈಹಿಕ ಸಮಸ್ಯೆ ಆದದ್ರಿಂದ ಸೊ ಅವ್ರು ಅಂದ್ಕೊಂಡಿರುವಂತಹ ಪರ್ಸೆಂಟೇಜ್ ಬಂದಿಲ್ಲ, ಬೇರೆಯವರ ಪ್ರಕಾರದಲ್ಲಿ ಅಷ್ಟು ಪರ್ಸೆಂಟೇಜ್ ಬಂದಿರಬಹುದು.
ಹ್ಮ್. ಹ್ಮ್.
ಆ ಮಗುವಿಗೆ, ಆ ಹುಡುಗಿಗೆ ಒಂದು ಸಾಮರ್ಥ್ಯ ಇರುತ್ತೆ.
ಹ್ಮ್.
ಸೊ ಅದನ್ನು ಬಂದಿಲ್ಲದೆ ಇರೋದ್ರಿಂದ ಥರ್ಡ್ ಎಕ್ಸಾಮ್ ಬಂದಾಗ ಏನು ಯೋಚನೆ ಆಗುತ್ತೆ, ಪುನಃ ನನಗೆ ಏನಾದರೂ ಆಗ್ಬೋದಾ, ಏನಾದರೂ ಹೆಲ್ತ್ ಇಶ್ಯೂಸ್ ಬರಬಹುದಾ, ಅದರಿಂದ ಮತ್ತೆ ನನ್ನ ಪರ್ಫಾರ್ಮೆನ್ಸ್ ಕಡಿಮೆ ಆಗಬಹುದಾ, ಈ ರೀತಿಯ ಯೋಚನೆಗಳು ತಲೆಯಲ್ಲಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಬಂದ್ಬಿಟ್ಟು ಬ್ಲಾಕ್ ಆಗಿಬಿಟ್ಟದೆ, ಏನೂ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಕರೆಕ್ಟ್. ಹ್ಮ್.
ಸೊ ಸ್ಲೋ ಆಗಿ ಅದನ್ನು ರಿಕವರ್ ಮಾಡಾದ್ಮೇಲೆ ಎಕ್ಸಾಮಲ್ಲಿ ಬರೆಯೋದಕ್ಕೆ. ಇಲ್ಲಿ ಸಿಂಪ್ಟಮ್ ಏನು ಅಂತ ಹೇಳಿದ್ರೆ ಏನೂ ನನಗೆ ಗೊತ್ತಿಲ್ಲ ಅಂದರೆ ಒಂಥರ ಹೆಲ್ಪ್ಲೆಸ್ನೆಸ್ ಸ್ಟೇಜಿಗೆ ಹೋಗ್ಬಿಡ್ತಾರೆ.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಸೊ ಅದೇ ಟೈಮಲ್ಲಿ ಕರೆಕ್ಟಾದ ಒಂದು ಸಪೋರ್ಟ್ ಆ ಮಕ್ಕಳಿಗೆ ಸಿಕ್ಕಿದ್ರೆ ಅವರ ಲೈಫಲ್ಲಿ ಏನಾದರೂ ಅಚೀವ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್. ಹ್ಮ್.
ಇಲ್ಲ ಏನೂ ಗೊತ್ತಿಲ್ಲ ಅಂತ ಹೇಳಿ ಯಾವುದೋ ಒಂದು ಎಕ್ಸಾಮಲ್ಲಿ ಇನ್ ಕೇಸ್ ಫೇಲ್ ಆಯಿತು ಅಂತ ಹೇಳಿದ್ರೆ ಸೊ ಮುಂದೇನಾಗೋಗ್ಬಿಡುತ್ತೆ, ಅವರ ಲೈಫ್ ಪ್ರಾಬ್ಲಮ್ ಆಗಿ ಅವರು ಡಿಪ್ರೆಷನ್ ಸ್ಟೇಟಿಗೆ ಕೂಡ ಹೋಗ್ಬೋದಾಗತ್ತೆ. ಆದ್ರಿಂದ ಆ ಸಿಂಪ್ಟಮ್ ಅನ್ನೋದು ಬೇರೆ ಬೇರೆ ಥರ ಕಾಣುತ್ತೆ, ಹಿಂಗೇನೆ ಅಂತ ಹೇಳೋದಕ್ಕೆ ಆಗೋದಿಲ್ಲ.
ಹೌದು. ಹ್ಮ್ ಹ್ಮ್.
ಅದನ್ನು ಮೊದಲ ಹಂತದಲ್ಲೇ ಗುರುತಿಸಿ ಅದನ್ನು ಅಡ್ರೆಸ್ ಮಾಡಿದ್ರೆ ಖಂಡಿತ ಅದನ್ನು ಬಗೆಹರಿಸ್ಬೋದು ಅಂತ ಅನ್ಸುತ್ತೆ.
ಇದನ್ನ ಬಗೆಹರಿಸೋದಾದ್ರೂ ಹೇಗೆ ಅಂದ್ರೆ ಕೌನ್ಸಿಲಿಂಗಿಗೆ ಹೋಗ್ಬೇಕಾ, ಯಾವ್ದಾದ್ರು ಸೈಕಿಯಾಟ್ರಿಸ್ಟ್ನ ಮೀಟ್ ಮಾಡ್ಬೇಕಾ? ಇದು ಯಾವಾಗ್ಲೂ ಪೇರೆಂಟ್ಸಿಗೆ ದೊಡ್ಡ ಕ್ವಶನ್. ಯಾಕಂದ್ರೆ ಸೈಕಿಯಾಟ್ರಿಸ್ಟ್ ಹತ್ರ ಕರ್ಕೊಂಡೋದ್ರೆ, ಕೌನ್ಸಿಲರ್ ಹತ್ರ ಕರ್ಕೊಂಡೋದ್ರೆ ನನ್ನ ಮಗುಗೇನೋ ತಲೆ ಸರಿ ಇಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ ಅಂತಾನೆ ಅಂದ್ಕೊಳ್ಳೋದು ಜಾಸ್ತಿ. ಸೊ ಪರಿಹಾರ ಮನೆಯಲ್ಲೇ ತಗೋಬೋದಾ ಅಥವಾ ಕೌನ್ಸಿಲರ್ ಹತ್ರ ಹೋಗ್ಬೋದಾ? ತಪ್ಪಿಲ್ವಾ ಅದರಲ್ಲಿ?
ಸಿ ಕೌನ್ಸಿಲರ್ ಮಾಡೋದು ಏನು, ಅದೊಂದು ಸೊಸೈಟಿಯಲ್ಲಿ ನಮಗೆ ಈಗ ಸ್ಟಿಗ್ಮ, ನೀವು ಹೇಳಿದಾಗೆ ತ ಕೌನ್ಸಿಲರ್ ಹತ್ರ ಹೋಗೋದು ಅಂದರೆ ಬೇಡ. ಇನ್ನೊಂದು ಪ್ರ ದೊಡ್ಡ ಪ್ರಾಬ್ಲಮ್ ಏನಿರೋದು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಪೇರೆಂಟ್ಸ್ಗೆ ಅಂತ ಹೇಳಿದ್ರೆ, ಒಂಥರ ಇನ್ಸ್ಟ್ಯಾಂಟ್ ಸೊಲ್ಯೂಷನ್ ಬೇಕು.
ಹೌದು.
ಈಗ ಬರ್ತಾರೆ, ನನ್ನ ಸಮಸ್ಯೆ ಹೇಳ್ತೀನಿ, ನನ್ನ ಪರಿಹಾರ ನೀವು ಕೊಟ್ಬಿಡ್ಬೇಕು.
ಹ್ಮ್.
ಕೆಲವ್ರು ಹೆಂಗೆ ಅಂದರೆ ಕಾಲ್ ಮಾಡು, ಮೇಡಮ್ ನನ್ನ ಮಗ ಓದ್ತಾ ಇಲ್ಲ, ಏನು ಮಾಡೋದು ಹೇಳಿ, ನಾವು ಒನ್ ವರ್ಡ್ ಆನ್ಸರನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ಅದು ಆ ಥರ ಆಗೋದಿಲ್ಲ.
ಹ್ಮ್ ಹ್ಮ್.
ಸಮಸ್ಯೆಯ ಪರಿ ಮೂಲ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳದೆ ಇದ್ರೆ ನಾವು ಬಗೆಹರಿಸೋದಕ್ಕೆ ಆಗೋದಿಲ್ಲ. ಕೌನ್ಸಿಲರ್ ನಾವು ಅಲ್ಲಿ ಸೊಲ್ಯೂಷನ್ ಕೊಡ್ತೀವಿ ಅನ್ನೋದಕ್ಕಿಂತ ಆ ಕೇಸನ್ನ ಬೇರೆ ಬೇರೆ ಆ್ಯಂಗಲಿಂದ ಪ್ರೋಬ್ ಮಾಡಿ ಯಾಕಿರಬಹುದು ಅಂತ ನಾವು ರೂಟ್ ಕಾಸನ್ನು ಕೊಡ್ತೀವಿ. ಅದು ಅಂದರೆ ಆ ರೂಟ್ ಕಾಸನ್ನು ನಾವು ಹುಡುಕಿ ಆದಮೇಲೆ ಹೀಗೆ ಮಾಡಬಹುದು ಅಂತ ಹೇಳಿದಾಗ ಅದನ್ನು ಪ್ರಾಕ್ಟಿಕಲಿ ಅವರೇ ಅಪ್ಲೈ ಮಾಡಬೇಕು. ಈಗ ಡಾಕ್ಟರ್ ಹತ್ರ ಹೋಗೋದು, ಆ ಪ್ರಿಸ್ಕ್ರಿಪ್ಷನನ್ನೆಲ್ಲ ನಾವು ತಗೊಂಡು ಬರೋದು, ಮೆಡಿಸಿನನ್ನು ಇನ್ ಕೇಸ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಏನೂ ಮಾಡೋದಕ್ಕೆ ಹೆಲ್ತ್ ಕಡಿಮೆ ಆಗಲ್ಲ. ಇಲ್ಲಿ ಎಷ್ಟೋ ಜನ ಏನು ಮಾಡಿಬಿಡ್ತಾರೆ ಅಂತ ಹೇಳಿದ್ರೆ ಸುಮ್ಮನೆ ಕೌನ್ಸಿಲರ್ ಹತ್ರ ಹೋಗೋದು, ಒನ್ ಸೆಟ್ಟಿಂಗ್ ಹೋಗೋದು, ನೆಕ್ಸ್ಟ್ ಸೆಷನಿಗೆ ಬರೋದೇ ಇಲ್ಲ. ಅದನ್ನ ಇಂಪ್ಲಿಮೆಂಟ್ ಮಾಡಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಸೊಲ್ಯೂಷನ್ ಸಿಗೋದು ಕಷ್ಟ ಆಗುತ್ತೆ. ಅದನ್ನ ಕೌನ್ಸಿಲರ್ ಏನೇ ಹೇಳಿದ್ರು ಪೇರೆಂಟ್ಸ್ ಆಗಲಿ ಮಕ್ಕಳಾಗಿ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಇಂಪ್ಲಿಮೆಂಟ್ ಮಾಡಲೇಬೇಕು. ಆಗ ನಾವು ಸಮಸ್ಯೆನ ಬಗೆಹರಿಸ್ಬೋದು. ಅದಕ್ಕೆ ಮೇನ್ ಆಗಿ ಬೇಕಾಗಿರೋದು ಪೇಷನ್ಸ್ ಅಂತ ನಂಗೆ ಅನ್ಸುತ್ತೆ.
ಓಕೆ ಓಕೆ ಅಂದರೆ ನೀವು ಹೇಳೋ ಥರ ಎಲ್ರಿಗೂ ಅಷ್ಟೇ ಇನ್ಸ್ಟಂಟ್ ರಿಸಲ್ಟ್ ಬೇಕಾಗಿರುತ್ತೆ. ಹಾಸ್ಪಿಟಲ್ಗೆ ಹೋದರೂ ಅಷ್ಟೇ ಪೈನ್ ಕಿಲ್ಲರ್ ತೊಗೊಂಡ್ರೆ ಇಮಿಡಿಯೇಟಾಗಿ ರಿಲೀಫ್ ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಹಾಗೆ ಈ ವಿಚಾರದಲ್ಲೂ ಹಾಗೆ ಇರುತ್ತೆ. ತಾಳ್ಮೆ ಅಂದರೆ ಯಾವ ವಿಚಾರದಲ್ಲಿ ಬೇಕಾಗಿರುತ್ತೆ, ಹೇಗೆ ನೋಡ್ಕೋಬೇಕಾಗುತ್ತೆ ಮಕ್ಕಳನ್ನ?
ಅಂದರೆ ಈಗ ತಾಳ್ಮೆ ಅಂದರೆ ಈಗ ನಾವು ಕೌನ್ಸಿಲಿಂಗಿಗೆ ಕರ್ಕೊಂಡು ಬಂದರು ಅಂತ ಅಂದ್ಕೊಳ್ಳೋಣ, ಯಾವುದೋ ಒಂದು ವಿಷಯಕ್ಕೆ, ಮಗು ಏನು ಓದ್ತಾ ಇಲ್ಲ, ಹೇಳಿದ್ದನ್ನು ಕೇಳ್ತಾ ಇಲ್ಲ ಅಂತ. ಸೊ ಈಗ ನಮಗೇನೆ ನಾಳೆ ಬೆಳಿಗ್ಗೆ ಎದ್ದು ದಿನ ನಾಲ್ಕು ಗಂಟೆಗೆ ಯೋಗ ಮಾಡಿ ಅಂತ ಹೇಳಿದ್ರೆ ನೆಕ್ಸ್ಟ್ ಡೇ ಹೇಳ್ತೀವಿ, ಓಕೆ ನಾಳೆ ಬೇಡ, ಒಂದಿನ ಪರವಾಗಿಲ್ಲ, ಇನ್ನೊಂದು ದಿನ ಮಾಡೋಣ, ಸರಿ ವೀಕೆಂಡ್ ಬಂತು ವೀಕೆಂಡ್ ಆದಮೇಲೆ ಮಾಡೋಣ ಅಂತ ಯೂಶ್ವಲಿ ನಾವು ಯೋಚನೆ ಮಾಡ್ತೀವಿ. ಅದನ್ನು ಪೇರೆಂಟ್ಸು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಕೆಲವು ಸಲ ಏನು ಮಾಡ್ತಾರೆ, ಬರ್ತಾರೆ ಮಕ್ಕಳು, ಆ ಓದ್ತಾ ಇಲ್ಲ, ನಾವೇನೋ ಒಂದು ಹೇಳಿರ್ತೀವಿ, ನೆಕ್ಸ್ಟ್ ಡೇನೇ ಫೋನ್, ಮೇಡಮ್ ನೀವು ಹೇಳಿದ್ರಲ್ಲ ಎಲ್ಲ ಮಾಡ್ತೀವಿ ಅಂತ ಹೇಳಿದ್ರಲ್ವ, ಮಾಡೇ ಇಲ್ಲ ಇವರು. ಅಂದ್ರೆ ಇಲ್ಲಿ ಯಾರಿಗೆ ಬೇಕಾಗಿರೋದು ಪೇಶ್. ಆಮೇಲೆ ಮತ್ತೆ ಮಕ್ಕಳಿಗೆ ಹೇಳ್ಬಿಡೋದು, ಏನೋ ಹೇಳ್ಬಿಟ್ಟೆ ನೀನು ಟೀಚರ್ ಹತ್ರ ಚೇಂಜ್ ಆಗ್ತೀನಿ ಅಂತ ಹೇಳ್ಬಿಟ್ಟಿದ್ಯಾ, ಬಟ್ ನೀನ್ ಮಾಡ್ತಾ ಇಲ್ಲ, ಅದು ಎಷ್ಟು ನೆಗೆಟಿವ್ ಆಗುತ್ತೆ ಮಕ್ಕಳಿಗೆ ಅಂತ. ಅಂದ್ರೆ ಒಂದು ಚಿಕ್ಕ ಚಿಕ್ಕ ಆದ ವಿಷಯವನ್ನ ನಾವು ಎಕ್ನಾಲೇಜ್ ಮಾಡ್ಬೋದು. ಈಗ ನಾವು ಆರು ಗಂಟೆಗೆ ಏಳ್ಬೇಕು ಅಂತ ಹೇಳಿರುವ ಮಗು ಇನ್ ಕೇಸ್ ಆರು ಗಂಟೆಗೆ ಏಳಲಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಆರೂವರೆಗಾದ್ರೂ ಎದ್ದಿದ್ರೆ, ದಿನ ಮೊದಲು ಆ ಏಳು ಗಂಟೆಗೆ ಏಳು, ಒಂದು ಅರ್ಧ ಗಂಟೆ ಬೇಗ ಏಳುವ ಪ್ರಯತ್ನವನ್ನ ಮಾಡಿದ್ರೆ ನಾವು ಅಪ್ರಿಷಿಯೇಟ್ ಮಾಡಬೇಕಾಗುತ್ತೆ, ಅದನ್ನ ಎಕ್ನಾಲೇಜ್ ಮಾಡಬೇಕಾಗಿರುತ್ತೆ. ಸೊ ನಾವು ಹಾಗೆ ಮಾಡದೇ ಇರೋದ್ರಿಂದ ನಮಗೆ ಸೊಲ್ಯೂಷನ್ ಇವಾಗಲೇ ಬೇಕು. ಆಮೇಲೆ ಎಷ್ಟೊಂದು ಜನ ಮಕ್ಕಳು ನನ್ನ ಮಗನಿಗೆ ಇಷ್ಟು ಕಡಿಮೆ ಮಾರ್ಕ್ಸ್ ಬರ್ತಿದೆ, ಒಂದು ತಿಂಗಳ ಆ ಕ್ಲಾಸಿಗೆ ಹಾಕಿದ ಕೂಡಲೇ ನನಗೆ ಇಂಪ್ರೂವ್ಮೆಂಟ್ ಬೇಕು ಅಂದರೆ ಪೇರೆಂಟ್ಸ್ಗೆ ಏನಂದರೆ ಅವ್ರಿಗೆ ಹೇಳಬೇಕು. ರಿಲೇಟಿವ್ಸಲ್ಲಿ ಮೊನ್ನೆ ಒಬ್ಬರು ಪೇರೆಂಟ್ಸ್ ಹತ್ರ ಮಾತಾಡಿದಾಗ ನಾನುಗೆ ನಾನು ತುಂಬ ಮಗನಿಗೆ ಪ್ರೆಷರ್ ಹಾಕ್ತೀನಿ, ಯಾಕೆ ಅಷ್ಟು ಪ್ರೆಷರ್ ಹಾಕ್ತೀರಿ ನೀವು ಅಂತ ಕೇಳಿದಾಗ, ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲ ಡಾಕ್ಟರ್ಸ್ ಇದ್ದಾರೆ, ಸೈಂಟಿಸ್ಟ್ ಇದ್ದಾರೆ, ಸೊ ನನ್ನ ಮಗ ಎಲ್ಲಾದರೂ ಕಡಿಮೆ ಆಗ್ತಾನೆ ಅನ್ನೋ, ಇನ್ನೂ ಕ್ಲಾಸಲ್ಲಿರೋದು ನಾಲ್ಕನೇ ಕ್ಲಾಸಿನ ಮಗು, ಸೊ ಎಲ್ಲಾದರೂ ಕಡಿಮೆ ಆಗ್ತಾನೆ ಅಂತ ಹೇಳಿದ್ರು ಆಟ ಆಡೋದಕ್ಕೆ ಬಿಡಲ್ಲ, ಏನೂ ಮಾಡಲ್ಲ, ಯಾವಾಗಲೂ ಓದು ಓದು ಅಂತ ಇವಾಗಿಂದಾನೆ.
ಅಂದ್ರೆ ಎಲ್ಲೋ ಒಂದ್ ಕಡೆ ಪ್ರ ಪೇರೆಂಟ್ಸ್ ಬೇರೆಯವರಿಗೆ ತೋರಿಸ್ಕೊಳ್ಳೋದಕ್ಕೆ, ನನ್ನ ಮಗು ಕೂಡ ಚೆನ್ನಾಗಿದೆ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಮಕ್ಕಳಿಗೆ ಪ್ರೆಷರ್ ಹಾಕಿ ಅವ್ರು ಮಾಡಿರುವ ಒಳ್ಳೆಯ ಕೆಲಸವನ್ನ ಎಕ್ನಾಲೇಜ್ ಮಾಡದೆ ಎಲ್ಲವೂ ಕೂಡ ಬೇಗ ಬೇಗ ಆಗಬೇಕು ಅನ್ನುವ ಮನೋಭಾವ ಇದ್ರೆ ಯಾವುದೇ ಕೌನ್ಸಿಲಿಂಗ್ ಕೂಡ ಅವ್ರಿಗೆ ಹೆಲ್ಪ್ ಆಗಲ್ಲ ಅಂತ ನನ್ಗನ್ಸುತ್ತೆ.
ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಅಂದ್ರೆ ತಾಳ್ಮೆ ಬೇಕಾಗತ್ತೆ ಏನೇ ಆದ್ರೂನು ಕೂಡ.
ಬೇಕು ಬೇಕು
ಪೇರೆಂಟ್ಸ್ಗಾಗಿ, ಎಸ್ಪೆಷಲಿ ಪೇರೆಂಟ್ಸಿಗೆ ತಾಳ್ಮೆ ಜಾಸ್ತಿ ಬೇಕಾಗಿರುತ್ತೆ.
<laughs> ಕರೆಕ್ಟ್,
ಆಮೇಲೆ ಮಕ್ಕಳನ್ನ ಅವರೇ ಚೇಂಜ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಮಾಡೋದಕ್ಕೆ ಸಾಧ್ಯ ಇದೆ.
ಹಾ, ಅಂದ್ರೆ ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ಟಿದ್ದೀರಾ.
ಕರೆಕ್ಟ್, ಹೌದು.
ಮಕ್ಕಳು ಎಮೋಷನಲಿ ಹೇಗೆ ಸ್ಟ್ರಾಂಗ್ ಆಗಿರ್ಬೇಕು, ಅದು ಅವರ ಶೈಕ್ಷಣಿಕ ಒಂದು ಆ, ಉನ್ನತಿಗೆ ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ತಿಳಿಸ್ಕೊಟ್ರಿ. ಅದಕ್ಕೆ ಯಾವ ತರ ಹೆಲ್ಪ್ ಮಾಡ್ಬೇಕು ಪೇರೆಂಟ್ಸ್ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಮಕ್ಕಳು ಪೇರೆಂಟ್ಸ್ ಹತ್ರ ಬಂದ್ಬಿಟ್ಟು ಏನಾದರೂ ಶೇರ್ ಮಾಡಿದಾಗ ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು. ತಪ್ಪಾಗಿದ್ರೂ ಕೂಡ ಅದನ್ನ ಆ ಕ್ಷಣಕ್ಕೆ ವೆರಿ ಗುಡ್ ಅಂತ ಹೇಳ್ಬಿಟ್ಟು ಆಮೇಲೆ ಸಮಾಧಾನವಾಗಿ ಮಕ್ಕಳು ಏನು ತಪ್ಪು ಮಾಡಿದ್ದಾರೆ ಅನ್ನೋದನ್ನ ತಿಳಿ ಹೇಳಬೇಕು. ಆಗ ಮಕ್ಕಳು ಎಷ್ಟೇ ದೊಡ್ಡವರಾದ್ರೂ ಕೂಡ ಪೇರೆಂಟ್ಸ್ ಹತ್ರ ಎಲ್ಲಾನು ಶೇರ್ ಮಾಡ್ತಾರೆ. ಆಗ ಎಮೋಷ್ನಲಿ ಸ್ಟ್ರಾಂಗ್ ಆಗಿರೋದಕ್ಕೆ ನಾವು ಸಹಾಯ ಮಾಡಿದಾಗ ಆಗತ್ತೆ. ಆಗ ಅವರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಂದುವರಿಯೋದಕ್ಕೆ ಆಗತ್ತೆ ಅಂತ ಹೇಳ್ತಾ ಇಂದಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.